ಈ ಸುದಿನ ನಿನ್ನ ಜನುಮದಿನ ಸಂತೋಷದ.
ಡಾಕ್ಟರ್ ರಂಗನಾಥ್ ಅವರು ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರ ಶಾಸಕರು. ಅದಕ್ಕೆ ಅವರು ಜನ್ಮದಿನನ ಯಾರಿಗೂ ಗೊತ್ತುಪಡಿಸ್ಕೊಳ್ಳೋದಿಲ್ಲ. ಅವರು ಇಂಥದ್ದೆಲ್ಲ ಆಚರಿಸ್ಕೊಳ್ಳೋದಕ್ಕೆ ಭಾಳ ಹಿಂದೆ ಸರಿತಾರೆ. ನಮ್ಮ ಕುಣಿಗಲ್ ಕ್ಷೇತ್ರದ ಜನತೆಗಳು ಕಷ್ಟ ಸುಖಗಳು ಆಲಿಸೋದಕ್ಕೆ ಫಸ್ಟ್ ಆದ್ಯತೆಯನ್ನು ಕೊಡ್ತಾರೆ, ಇಂಥದಕ್ಕೆಲ್ಲ ಅವರು ಆದ್ಯತೆ ಕೊಡಲ್ಲ. ಆದರೂ ನಾವೆಲ್ಲ ಅವರ ಅಭಿಮಾನಿಗಳು ಗೊತ್ತಿ ಆಗ್ದಂಗೆ ನಾವೆಲ್ಲ ಇಲ್ಲಿ ಬಂದು ಏನೋ ನಮ್ಮ ನಾಯಕರ ಒಂದು ಜನ್ಮ ದಿನಾಚರಣೆ ಇದೆಯಲ್ಲ ಅಂತೇಳಿ ಎಲ್ಲ ಆಚರಣೆ ಮಾಡೋದಕ್ಕೆ ಎಲ್ಲ ಬಂದಿದ್ದೀವಿ. ಎಲ್ಲ ಭಾಳಷ್ಟು ಬೆಳಗ್ಗೆಯಿಂದ ನಮ್ಮ ಕುಣಿಗಲ್ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ ಉದ್ದಗಲಕ್ಕೂ ಭಾಳಷ್ಟು ಜನ ನಾಯಕರುಗಳು ಮತ್ತು ಎಲ್ಲ ನಮ್ಮ ಭಾಗದ ಎಲ್ಲ ಯುವಕ ಮುಖಂಡರು ಎಲ್ಲ ಬಂದು ಶುಭವನ್ನು ಕೋರ್ತಾ ಇದ್ದಾರೆ. ಹಾಗಾಗಿ ನಮಗೂ ಎಲ್ಲ ಸಂತೋಷ. ನಮ್ಮ ಶಾಸಕರಿಗೆ ಒಂದು ಇವತ್ತು ಜನ್ಮದಿನ ಜನ ಜನ್ಮ ದಿನಾಚರಣೆಯನ್ನು ನಾವೆಲ್ಲ ಸೇರಿ ಆಚರಿಸ್ತಾ ಇದ್ದೀವಲ್ಲ ಅಂತೇಳಿ ಒಂದು ಸಂತೋಷ ಇದೆ.
ಸರ್, ಹೇಮಾವತಿ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹೌದು, ಹೇಮಾವತಿ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಕುಣಿಗಲ್ ವಿಧಾ ಕ್ಷೇತ್ರಕ್ಕೆ ಕುಣಿಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ಲಿಂಕ್ ಕ್ಯಾನಲ್ ತರಬೇಕು ಅಂತೇಳಿ ಬಹಳ ಆಸೆಯಿಂದ ನಮ್ಮ ಸನ್ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಮತ್ತು ಸನ್ಮಾನ್ಯ ಮಾಜಿ ಸಂಸದರಾದಂಥ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ಲಿಂಕ್ ಕೆನಲ್ ತರಬೇಕು ಅಂತ ಹೋರಾಟ ಮಾಡಿ. ಯಾಕೆ ಲಿಂಕ್ ಕೆನಲ್ ತರೋದಕ್ಕೆ ಉದ್ದೇಶ ಏನು ಅಂತಂದರೆ, ಮಧ್ಯದಲ್ಲಿ ಚಾನಲ್ ಇದೆ, ಬರ್ತಾ ಇದೆ ನೀರು. ಆ ಮಧ್ಯಭಾಗದಲ್ಲಿ ನಾನು ಕೆಲವು ಸಂದರ್ಭದಲ್ಲಿ ಶಾಸಕರ ಜೊತೆನೇ ನಾನು ಚಾ ಲಿಂಕ್ ಚಾನಲ್ ಮೇಲೆ ಹೋಗಿದ್ದೀನಿ. ಈ ಬರ್ತಕ್ಕ ಅಲ್ಲಲ್ಲೇ ವಾಲ್ಸ್ ಇದೆ, ವಾಲ್ನಲ್ಲಿ ತುರ್ವೆ ನಮಗೆ ಬಿಟ್ಟಂಥ ನೀರನ್ನ ತುರ್ವೇಕೆರೆಯವರು ಡ್ರಾ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ, ರೈತರೆಲ್ಲ ಬಂದು. ನಂತರ ಗುಬ್ಬಿಯವ್ರ ಕಡೆ ಒಂದು ಕಡೆ ವಾಲ್ನ ಓಪನ್ ಮಾಡ್ಕೊಂಡು ಹೋಗ್ತಾರೆ. ನಂತರ ಡಿ ಟ್ವೆಂಟಿ ಸಿಕ್ಸಲ್ಲೂ ಕೆಲವರೆಲ್ಲ ಬಂದು ನಮಗೆ ಬರುವಂಥ ನೀರನ್ನ ಅವರು ಡ್ರಾ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಭಾಗದಲ್ಲಿರೋ ನಾವೆಲ್ಲ ಲಾಸ್ಟಲ್ಲಿದ್ದೀವಿ. ನಮ್ಮ ರೈತಾಪಿ ಜನಗಳು ಹೋಗಿ ಯಾವಾಗಲೂ ನೀರು ಬಿಟ್ಟಾಗೆಲ್ಲ ರಾತ್ರಿ ಆಗಲೂ ಕಾಯ್ಕೊಂಡು ನೀರು ತರೋಕ್ಕಾಗಲ್ಲ. ಅದನ್ನು ಎಲ್ಲ ಮನಗಂಡು ನಮ್ಮ ಶಾಸಕರು ಲಿಂಕ್ ಕ್ಯಾನಲಲ್ಲಿ ತೊಗೊಂಡೋದ್ರೆ ನಮ್ಮ ನೀರು ಏನು ಬರಬೇಕು ಅದನ್ನು ಮೂರು ಟಿ ಎಮ್ ಸಿ ನೀರೇನಿದೆ ತೊಗೊಂಡೋಗಿ ನಮ್ಮ ಭಾಗಕ್ಕೆ ಹರಿಸ್ಬೇಕು ಅಂತೇಳಿ ಮಹಾದಾಸೆನ ಇಟ್ಕೊಂಡು ಹೋರಾಟ ಮಾಡ್ತಿದ್ವಿ. ಶತಸಿದ್ಧ ಅದು ನೀರು ತರೋದ್ರ ಶತಸಿದ್ಧ. ಆ ಭಾಗದ ರೈತರು ಅವ್ರು ನೀರು ಬಿಡಲ್ಲ ಅಂತಂದರು ಆ ಭಾಗದಲ್ಲಿ ನಮ್ಮ ಜನ ಎಲ್ಲ ಎದ್ದೊಳ್ತಾರೆ, ಎದ್ದು ನೀರು ತರಲೇಬೇಕು ನಮ್ಮ ಭಾಗ. ನಾವೇನು ಬೇರೆಯವ್ರಿಗೆ ಹೋಗೋ ನೀರು ನಮಗೆ ಕೊಡಿ ಅಂತ ಏನು ಕೇಳ್ತಿಲ್ಲ, ನಮ್ಮ ಪಾರ್ಟ್ ಆಫ್ ವರ್ಕ್ ಏನಿದೆ, ನಮ್ಮ ಪಾರ್ಟ್ ನೀರು ಏನಿದೆ ಅದನ್ನು ಕೊಡಿ ಅಂತ ಎಲ್ಲ ಕೇಳ್ತಾ ಇದ್ದಾರೆ. ಅದು ನೀರಲ್ಲಿ ತರ್ತಾ ಇದೀವಿ ಅಷ್ಟೇ. ನನ್ನ ಹೆಸರು why we Govindaraj ಅಂತೇಳಿ, ನಾನು ಕಾಂಗ್ರೆಸ್ ಮುಖಂಡ.
ಕುಣಿಗಲ್ ಜನಪ್ರಿಯ.
ಶಾಸಕರು ಹುಟ್ಟುಹಬ್ಬ ತಾವು ಶುಭ ಕೋರಕ್ ಬಂದಿದ್ರೆ ಏನ್ ಹೇಳ್
ಅಂತ ನಾನು ಗ್ರಾಮ ಪಂಚಾಯತ್ ಸದಸ್ಯರು, ಆರ್ ಬಾಡಹಳ್ಳಿ, ಹುಲಿದುರ್ಗ ಹೋಬಳಿ. ಶಾಸಕರು ಇದೇ ಥರ ದೇವರ ಆಶೀರ್ವಾದ ಕೊಡಲಿ, ಒಳ್ಳೇದಾಗಲಿ, ಮುಂದೆನೂ ಎಮ್ ಎಲ್ ಎ ಆಗಲಿ. ಅವ್ರ ಹೋರಾಟಗಳು ಇನ್ನೂ ಜಾಸ್ತಿ ಐತಿ ಇನ್ನು ಮುಂದಿನ ದಿನಗಳಲ್ಲಿ. ಇವಾಗ ಲಿಂಕೆನಲ್ಲಿ ನೀರು ತರ್ತಾ ಇದ್ದಾರೆ ನಮ್ಮ ಕುಣಿಗಲ್ ತಾಲೂಕಿಗೆ. ವೈಕರಾಮಿನ ಹಾದಿಯಲ್ಲಿ ನಡೀತಾ ಇದೆ, ಶಾಸಕರು ನಡೀತಾ ಇದ್ದಾರೆ. ಇರೋ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾ ಇದ್ದಾರೆ. ಆ ವಿರೋಧ ಲೆಕ್ಕದಲ್ಲೇ ನಮ್ಮ ಶಾಸಕರು ಹೋರಾಟ ಮಾಡ್ಕೊಂಡು ಮನೋಭಾವ ಇಟ್ಕೊಂಡು ಬರ್ತಿದ್ದಾರೆ. ಒಳ್ಳೆ ಮನುಷ್ಯ ಶಾಸಕರು ಬಂದು ಯಾರೋ ಒಂದು ಚಿಕ್ಕ ಹುಡುಗರು ಬಂದರು ಒಂದು ಸಹಾಯ ಮಾಡ್ತಾರೆ, ಯಾರಿಗೊಂದು ದ್ರೋಹ ಬಗೆಯಲ್ಲ. ಆದರೆ ಅದನ್ನೇ ವೀಕ್ನೆಸ್ ಅಂದ್ಕೊಂಡು ವಿರೋಧ ಪಕ್ಷ ನಾಯಕರುಗಳು ಅವ್ರ ಮೇಲೆ ಮುಗಿ ಬೀಳಕ್ಕೆ ಬರ್ತಾರೆ. ಆದರೂ ಅವ್ರಿಗೆ ಇನ್ನೊಂದು ಬ್ಯಾಕ್ ಸಪೋರ್ಟು ನಮ್ಮ ಡಿ ಕೆ ಸಾಹೇಬರು ಮುಂದಿನ ದಿನಗಳಲ್ಲಿ ಸಿ ಎಮ್ ಆಯ್ತಾರೆ. ಅದರಿಂದ ನಮ್ಮ ಕುಣಿಗಲ್ ತಾಲೂಕು ಇನ್ನೂ ಅನುದಾನಗಳು ಜಾಸ್ತಿ ಬರುತ್ತೆ, ಹಳ್ಳಹಳ್ಳಿಗೆ ರಸ್ತೆಗಳಾಗ್ತೈತೆ. ಆ್ಯಕ್ಚುಲಿ ಎಷ್ಟೋ ಎರಡು ಹತ್ತು ವರ್ಷ ಹಿಂದೆಗಡೆ ಏನು ಆಗದೋದ ಕೆಲಸಗಳು ಎಲ್ಲ ಊರಲ್ಲಿ ಕಾಂಕ್ರೀಟ್ ರೋಸ್ ರಸ್ತೆಗಳಾಗ್ತಾಯಿದೆ. ಇನ್ನು ಮುಂದಿನ ದಿನಗಳು ಭಾರಿ ಜ ಜನ ನಿರೀಕ್ಷೆಗಿಂತ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದೊಂದು ಕಲ್ಪನೆ ಇದೆ ಶಾಸಕರ ಮನಸ್ಸಲ್ಲಿ. ಆದ್ದರಿಂದ ಅವರಿಗೆ ತಾಯಿ ಚಾಮುಂಡೇಶ್ವರಿ, ಹುಲಿದುರ್ಗ ಹಳೆ ಊರಮ್ಮ, ಉಜ್ಜಿನಿ ಚೌಡೇಶ್ವರಿ ಎಲ್ಲ ಆಶೀರ್ವಾದ ಕೊಟ್ಟು ಇನ್ನೂ ಆರೋಗ್ಯ, ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಬೇಕು ಅಂತ ತಮ್ಮ ಕಡೆ ಕೇಳ್ಕೊತೀನಿ.
ಸರ್, ನೀರಿಗಾಗಿ ಹೋಗ್ತಾ ಇದ್ದಾರೆ, ಜನದ ಜನದ ಅಭೂತಪೂರ್ವದ ಬೆಂಬಲ ಸಿಗ್ತಾ ಇದೆ ಅವ್ರಿಗೆ.
ನೀರಾವರಿ ವಿಚಾರವಾಗಿ ಪ್ರತಿ ಹಳ್ಳಿ ಪ್ರತಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ ಸರ್, ಅರಿವು ಮೂಡಿಸ್ತಾ ಇದ್ದಾರೆ.
ಸರ್, ಅದು ಮೂಡಿಸ್ಬೇಕು ಅಂದರೆ ಜನಗಳಿಗೆ ಬೇರೆ ಗೊತ್ತಾಗಲ್ವಲ್ಲ ಸ್ವಾಮಿ. ಏನು ಗೊತ್ತಾ, ಜನಗಳಿಗೆ ಗೊತ್ತಾದ್ರೆ ಹಳ್ಳಿ ಜನಗಳಿಗೆ ಏನು ಮಾಡ್ತಾರೆ, ಮಾಗಡಿಗೆ ತೊಗೊಂಡು ಹೋಗ್ತಾರೆ, ಅಲ್ಲಿ ತೊಗೊಂಡು ರೀ ನಮ್ಮದು ಮೂರು ಮೂರು ಟಿ ಎಮ್ ಸಿ ಅಲೋಕೇಶನ್ ಆಗೋದ್ರಿ, ಅಷ್ಟು ನೀರು ಬರುತ್ತೆ ನಮಗೆ. ಜೀರೋ ಪಾಯಿಂಟ್ ತ್ರೀ ಏನೋ ಅವರೇನೋ ಜ two point zero point six ಏನೋ ಮಾಗಡಿಗೆ ಆಗದೆ, ಅಲ್ಲಿಂದ ತರಲಿ ಬಿಡಿ. ತುಮಕೂರು ಡಿಸ್ಟಿಕ್ಕಿಗೆ ಬರ್ತಾರೋ ನೀರು, ಇದು ಹಾಸನಿಂದ ಬರ್ತಾರೋದು, ಎಲ್ಲರೂ ಹಂಚ್ಕೋಬೇಕಲ್ವಾ? ಎಲ್ಲರೂ ಕಿತ್ತ ಅಣ್ಣ ತಮ್ಮದಿರ್ತಾರೆ ಇರ್ಬೇಕು, ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಶಾಸಕರು ಅಲ್ಲಿಂದ ನೀರು ತರ ತರದ ಉದ್ದೇಶ ಏನು ಗೊತ್ತಾ, ಎಲ್ಲ ಚಾನಲ್ ಹೊಡೆದು ಹೊಡೆದು ಬಿಟ್ಕೊಂಡ್ಬಿಡ್ತಾರೆ ನೀರುಗಳನ್ನೆಲ್ಲ. ಅದನ್ನು ಲಿಂಕೆನಲ್ ಮೂಲಕ ಡೈರೆಕ್ಟಾಗಿ ನಮ್ಮ ಕುಣಿಗಲ್ ನೀರು ಬಂದರೆ ಎಲ್ಲ ಕೆರೆಗಳು ತುಂಬ್ತೇವೆ ಅನ್ನೋದು ಅವ್ರ ಕಲ್ಪನೆ. ಆದ್ರೆ ಜನಗಳು ವಿರೋಧ ಮಾಡ್ತಾರೆ. ವಿರೋಧ ನಡುವೆನೂ ಕೆಲಸ ಸಾಗ್ತೈತೆ, ಕೆಲಸ ನೂರಕ್ಕೆ ನೂರು ಆದಾಯ ಆಗುತ್ತೆ ಅಂತ ಹೇಳ್ ಹೇಳಿ ಈ ಮುಖಾಂತರ ಹೇಳಕ್ಕೆ ಇಷ್ಟ.
ನಾವು ಕುಣಿಗಲ್ ತಾಲೂಕಿನ ಹೆಮ್ಮೆಯ ಪುತ್ರ ಹಾಗೂ ಹೇಮಾವತಿಯ ಸರ್ದಾರ್ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಡಿ ರಂಗನಾಥ್ರವರಿಗೆ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ದೇವರು ಅವರಿಗೆ ಸದಾಕಾಲ ಕೊಡಲಿ ಅಂತ ಹೇಳ್ತಾ, ಏಕೆ ಹುಟ್ಟುಹಬ್ಬನ ಆಚರಿಸ್ತೀವಿ, ನಮ್ಮ ಸಾಹೇಬರಿಗೆ ಯಾವುದೇ ಹುಟ್ಟುಹಬ್ಬ ಆಚರಿಸೋಕೆ ಇಷ್ಟ ಇಲ್ಲ.
ಸಾಹೇಬ್ರು ಬಂದ ಬನ್ನಿ, ಗೊತ್ತಿಲ್ಲ,
ಆದರೆ ಕುಣಿಗಲ್ ಕ್ಷೇತ್ರ ಸುಮಾರು ಎಲ್ಲ ಜನರ ಪರವಾಗಿ ಅವರು ಹಗಲು ರಾತ್ರಿಯಾದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ನಮಗೆಲ್ಲ ಲಕ್ಷಾಂತರ ಜನಕ್ಕೆ ಹೋರಾಟ, ಮೂಲಭೂತ ಸೌಕರ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅದರಿಂದ ಅವರಿಗೆ ಕುಣಿಗಲ್ ತಾಲೂಕಿನ ಜನತೆಯ ಪರವಾಗಿ ನಮ್ಮ ಯುವಕ ಮಿತ್ರರು, ಕುಣಿಗಲ್ ತಾಲೂಕಿನ ಯುವಕ ಮಿತ್ರರು ಪಕ್ಷಾತೀತವಾಗಿ ಬಂದು ಈ ದಿನ ನಮ್ಮ ಡಾಕ್ಟರ್ ರಂಗನಾಥ್ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ.
ಸರ್, ಎಲ್ಲ ಒಂದ್ ಕಡೆ ಪ್ರಚಾರ ಪ್ರಿಯರು ಅಂತ ವಿರೋಧ ಪಕ್ಷದವರು ಟೀಕೆ ಮಾಡ್ತಿದ್ದಾರೆ.
ಯಾವ ವಿಚಾರದಲ್ಲಿ ಟೀಕೆ ಮಾಡ್ತಾರೆ? ಅವ್ರಿಗೆ ತಾಕತ್ತಿದ್ರೆ ಟೀಕೆ ಮಾಡ್ಬೇಕಾದ್ರೆ ದಾಖಲಾತಿ ಇಟ್ಕೊಂಡು ಟೀಕೆ ಮಾಡಬೇಕು. ಇವತ್ತು ಪ್ರಚಾರ ಪ್ರಿಯರು ಅಂದ್ರೆ ಏನಕ್ಕೆ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ? ಇವ್ರು ಏನು ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷದವರು J D S B J ಪಿಯವರು ಇವ್ರು ಮನೆ ತಗೋಯ್ತಾವ್ರೆ ಪ್ರಚಾರ ಮಾಡೋಕ್ಕೆ.
ಮನೆ ತಗ ಹೋಯ್ತಲ್ಲ, ಊರಿಗೆ ಹೋಗ್ತಾರ.
ಇವತ್ತು ಕೋವಿಡ್ ಬಂದಂಥ ಸಂದರ್ಭದಲ್ಲಿ J D S B J ಪಿಯ ಕಾರ್ಯಕರ್ತರು, ಲೀಡ್ರುಗಳು ಎಲ್ಲಿದ್ರು ಅಂತ ನೆನಪು ಮಾಡ್ಕೊಬೇಕು. ಅವ್ರ ಮನೆಯಲ್ಲೂ ಕೂಡ ಡಾಕ್ಟ್ರುಗಳಿದ್ರು. ಇವತ್ತು ನಮ್ಮ ಡಾಕ್ಟ್ರು ಕೋವಿಡ್ ಕಿಟ್ನ ಹಾಕ್ಕೊಂಡು ಸತ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನ ಮಣ್ಣು ಮಾಡಿ ದಫನ್ ಮಾಡಿ ಮೂಲಭೂತವಾಗಿ ಯಾರು ಹಳ್ಳಿ ಸಿಟಿಯಿಂದ ಬಂದು ಹಳ್ಳಿ ಸೇರಿರ್ತಕ್ಕಂಥವ್ರಿಗೆ ರೇಷನ್ನ ಸುಮಾರು ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳವರೆಗೂ ರೇಷನ್ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಕುಣಿಗಲ್ ತಾಲೂಕಿನ ಜನತೆಗೆ ಉಚಿತವಾಗಿ ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟಿದ್ದಾರೆ. ಅವತ್ತೆಲ್ಲೋಗಿದ್ರು ವಿರೋಧ ಪಕ್ಷದವರು, ಇವತ್ತು ವಿರೋಧ ಪಕ್ಷ ಅಂತ ಹೇಳ್ತಾರೆ. ಇವ್ರ ಮನೆಗಳಲ್ಲಿ ಮಿನಿಸ್ಟ್ರುಗಳಾಗಿದ್ದರು. ಇವ್ರ ಮನೇಲಿ ಮಿನಿಸ್ಟರ್ ಆಗಿದ್ದಾಗ ಈಗ ರಾಮಯ್ಯನವ್ರ ಹೆಸರು ಹೇಳ್ತಾರೆ. ರಾಮಯ್ಯನವ್ರ ಹೆಸರು ಹೇಳೋಕ್ಕೆ ಇವ್ರು ಯಾವುದೇ ಯೋಗ್ಯತೆಯೂ ಇಲ್ಲ ಇವ್ರಿಗೆ. ಯಾಕೆಂದ್ರೆ ಇವ್ರ ಮನೇಲಿ ಇರ್ತಕ್ಕಂಥ ಮಿನಿಸ್ಟ್ರುಗಳ ಹೆಸರುಗಳನ್ನ ಹೇಳ್ಕೊಂಡು ಅಭಿವೃದ್ಧಿ ಕೆಲಸ ಮಾಡಬೇಕು. ರಾಮಯ್ಯನವ್ರು ಇರೋವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಬಂದಂಥ ಸಂದರ್ಭದಲ್ಲಿ ಈಗ ರಾಮಯ್ಯನವ್ರ ಹೆಸರು ಏನು ಹಿಡ್ಕೊಂಡು ಮಾತಾಡ್ತಾರೋ ಎಲ್ಲ ವಿರೋಧನೆ ಮಾಡ್ಕೊಂಬಂದವ್ರೆ. ಇವತ್ತಿನ ದಿವಸ ರಾಮಯ್ಯನವ್ರು ನೆನ್ಪು ಮಾಡ್ಕೊತ ಇದ್ದಾರೆ. ರಾಮಯ್ಯನವರು ಹೇಮಾವತಿ ನೀರು ಬರಲಿಲ್ಲ ಅಂತ ಅಂದ್ಬಿಟ್ಟು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಹೈವೇಗೆ ಒಂದು ಗೋಡೆಯನ್ನು ನಿರ್ಮಿಸ್ತಾರೆ. ನಿರ್ಮಿಸಿದಂಥ ಸಂದರ್ಭದಲ್ಲಿ ಇವತ್ತು ರಾಮಯ್ಯನವ್ರನ್ನ ನೆನ್ಕೋತಾ ಇರ್ತಕ್ಕಂಥ ಸನ್ಮಾನ್ಯ ಗೌರವಾನ್ವಿತ ಕೃಷ್ಣಕುಮಾರ್ ಅವರು, ನಾಗರಾಜಯ್ಯನವರು, ಜಗದೀಶ್ ಅವರು ಎಲ್ಲೋಗಿದ್ರು ಅವತ್ತು? ಕುಂತಿರ್ತಕ್ಕಂಥವ್ರು ಜನಗಳು ಅವತ್ತು ಹಿಂದೆಗಡೆ. ಅವ್ರನ್ನ ಕೇಳೋಕೆ ಇಚ್ಛೆ ಪಡ್ತೀವಿ, ನಿಮ್ಮ ಕೈಲಾದ್ರೂ ಒಳ್ಳೆ ಕೆಲಸ ಮಾಡಿ, ನಮ್ಮ ಡಾಕ್ಟರ್ ರಂಗನಾಥ್ ಪರವಾಗಲ್ಲ, ನೀವು ಕುಣಿಗಲ್ ಜನತೆ ಪರವಾಗಿ ಮಾಡಿ. ಇಲ್ಲ ಅಂದರೆ ಒಂಥರ ಸಣ್ಣ ರಾಜಕಾರಣನ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಮೂಲಭೂತ ಅವಶ್ಯಕತೆಗಳು ಹೇಮಾವತಿ ಲಿಂಕ್ ಕ್ಯಾನಲ್ ತರ್ತಾ ಇದ್ದಾರೆ, ಅದರಿಂದ ತಂದೆ ತರ್ತಾರೆ. ಆ ಹೋರಾಟಕ್ಕೆ ಕುಣಿಗಲ್ ತಾಲೂಕಿನ ಅಷ್ಟು ಜನತೆಯೂ ಅವ್ರ ಪರವಾಗಿದ್ದಾರೆ. ಅವ್ರು ವಿರೋಧ ಪಕ್ಷವಾಗಿ ಅವರು ಇವತ್ತು ತಪ್ಪು ಮಾಡ್ರಿ ಎತ್ತಿಡಿ ಅಂತ ಕೆಲಸ ಮಾಡಲಿ, ವೈಯಕ್ತಿಕ ಟೀಪೆ ಟೀಕೆಗಳನ್ನ ಮಾಡೋದು ಬಿಡಬೇಕಂತ ಅವ್ರು ಕೇಳ್ಕೊತ ನಾಗೇಶ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ, ಹುಲಿಯೂರು ದುರ್ಗ ಬ್ಲಾಕು.